ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂಥ ನಮ್ಮ ಆತ್ಮೀಯರು DCC ಬ್ಯಾಂಕ್ನ ಜನಪ್ರಿಯ ನಿರ್ದೇಶಕರಾದಂಥ ಅಮರಾವತಿ ಅಶ್ವಥ್ ಅವರೇ, ಈ ಭಾಗದ RAPMCಯ ನಿರ್ದೇಶಕರು, ಈ ಸೊಸೈಟಿಯ ಬಹಳ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಬೆನ್ಬಿದ್ದು ಯಾರು ಶಾಸಕರಾಗಿರ್ತಾರೆ ಅವ್ರಿಗೆ ಪುನೀತ್ ಅವ್ರದ್ದು ಕಾಟ. ನಮ್ಮೂರಿಗೆ ಏನು ಹಾಕಿದ್ರೆ ಮಂಡ್ಯ ಬಂದು ಬರೋದು ಫಸ್ಟ್ PAಗಳ ಹತ್ರ ಕೇಳ್ಕೊಳ್ಳೋದು ಯಾವ ಊರಿಗೆ ಏನೇನು ಹಾಕೋರೆ ಅಂತ. ಆಮೇಲೆ ನಮ್ಮೂರಿಗೆ ನಮ್ಮ ಪಂಚಾಯತಿಗೆ ಏನು ಹಾಕಿಲ್ಲ ಅನ್ನೋದು ಒಂದು ಕಾಟ. ಪುನೀತ್ ರವರೇ, ಈ ಪಂಚಾಯತಿಯ ಅಧ್ಯಕ್ಷರಾದಂಥ ಕರಿಗೌಡ್ರೆ ಹಾಗೂ ಈ ವೇದಿಕೆ ಮೇಲಿರುವಂಥ ಎಲ್ಲ ಸೊಸೈಟಿಯ ಗೌರವಾನ್ವಿತ ನಿರ್ದೇಶಕರೇ, ಪಂಚಾಯಿತಿ ಸದಸ್ಯರುಗಳೇ, ಈ ಊರಿನ ಎಲ್ಲ ಮುಖಂಡರೇ, ಸಹಕಾರ ರೈತರಿಗೆ ಜೀವನಾಡಿ. ಅಶ್ವಥ್ ಅವರು ಹೇಳ್ದಂಗೆ ಹಲವಾರು ಸ್ತ್ರೀಶಕ್ತಿ ಸಂಘಗಳಿದೆ, ಧರ್ಮಸ್ಥಳದಿಂದ ಹಿಡಿದು ಹಲವಾರು ಸಂಘಗಳು, ಅಲ್ಲಿಗೆಲ್ಲ ನೀವು ಬಡ್ಡಿ ಕಟ್ತೀರಿ. ಸಹಕಾರದಿಂದ ನೀವು ತಗೊಂಡ್ರೆ ಸರ್ಕಾರ ಕೂಡ ಆಗಾಗ ನಿಮ್ಮ ಸಾಲವನ್ನು ಕೂಡ ಮನ್ನಾ ಮಾಡ್ತಾ ಇರ್ತದೆ, ಬಡ್ಡಿ ಕೂಡ ಮನ್ನಾ ಮಾಡ್ತಾ ಇರ್ತದೆ. ಅದರಿಂದ ಖಾಸಗಿ ಸಂಸ್ಥೆಗಳು ಶೀಘ್ರದಲ್ಲೇ ದುಡ್ಡು ಕೊಡ್ತಾರೆ ಅನ್ನೋದಕ್ಕೆ ಬಲಿಯಾಗ್ದೇನೆ ಸರ್ಕಾರದಲ್ಲಿ ಅವಲಂಬನೆ ಆದಾಗ ನಿಮಗೆ ಕಷ್ಟ ಬಂದಾಗ ಸರ್ಕಾರ ನಿಮ್ಮೆಲ್ಲರಿಗೂ ಕೈ ಹಿಡಿಯುತ್ತೆ ಅನ್ನೋದು ನನ್ನ ಭಾವನೆ. ಹಲವಾರು ಯೋಜನೆಗಳನ್ನ ನಮ್ಮ ಸರ್ಕಾರ ಕೂಡ ತರ್ತಾ ಇದೆ. ಈಗ ಚೋಕ್ನಹಳ್ಳಿಗೆ ಗೋದಾಮ್ ಮಾಡಬೇಕು, 10 ಲಕ್ಷ ಬಿಡುಗಡೆ ಮಾಡಿಕೊಟ್ರೆ ನೀವು ಊರಿಗೆ ಬನ್ನಿ, ಇಲ್ಲ ಅಂದ್ರೆ ಬೇಡ ನಾನೇ ಟೇಪ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಪ್ಪ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದಕ್ಕೆ ಒಳಗೆ ಬಿಟ್ಕೊಂಡು ಊರೊಳಗೆ. ಈಗ ನನ್ನ ಅನುದಾನದಲ್ಲಿ ಶೀಘ್ರದಲ್ಲೇ 5 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀನಿ. ಆ ನಂತರ ಕೆಲಸ ಸ್ಟಾರ್ಟ್ ಮಾಡಿ ಇನ್ನೊಂದು 5 ಲಕ್ಷವನ್ನು ಕೂಡ ಬಿಡುಗಡೆಯನ್ನ ಮಾಡ್ತೀನಿ. ಈಗ 65 ಲಕ್ಷದಲ್ಲಿ ಈ ರಸ್ತೆ ಬಹಳ ವರ್ಷಗಳಿಂದ ನೆಗೆದುಗುತ್ತಿಗೆ ಬಿದ್ದಿತ್ತು, ಇವತ್ತು ಇದಕ್ಕೂ ಮಾಡಿದ್ವಿ. ನಾಳೆಯಿಂದನೇ ಇದರ ಕಾಮಗಾರಿಯನ್ನ ಮಾಡಿ ಅತ್ಯುತ್ತಮವಾದ ಕಾಂಕ್ರೀಟ್ ರಸ್ತೆಯನ್ನ ಮಾಡ್ತೀವಿ. ಇನ್ನು ಮುಂದಿನ ವಾರದಲ್ಲೇ ಗಂಕೋಡ್ನಹಳ್ಳಿ ಗೇಟಿಂದ ಊರೊಳಕ್ಕೆ ಹೋಗೋದಕ್ಕೆ 50 ಲಕ್ಷ ರೂಪಾಯಿಯನ್ನ KRDL ಅಲ್ಲಿ ಹಾಕಿದ್ದೀನಿ. ಅದಕ್ಕೂ ಕೂಡ ಬಂದು ಬರೋವಾರ ಗುದ್ಲಿ ಪೂಜೆಯನ್ನ ಮಾಡ್ತೀವಿ. ಹೇಳ್ತೀನಿ ಸಣ್ಣ ಇರೋಣ ನಿಮ್ದು ಹೇಳ್ತೀವಿ. ಬರೋ ವಾರನೇ ಗಂಕೋಡ್ನಹಳ್ಳಿ ಗೇಟಿಂದ ಊರೊಳಕ್ಕೆ ಹೋಗೋದಕ್ಕೆ ಒಳ್ಳೆ ರಸ್ತೆಯನ್ನ ಮಾಡಿಕೊಡ್ತೀವಿ. ಇನ್ನು 35 ಲಕ್ಷನ ಅಂಬಾಪುರಕ್ಕೆ ಹಾಕಿದ್ದೀನಿ. ನನ್ನ ಹತ್ರ ಇವತ್ತು ಸಮಯ ಇಲ್ಲ, ಮುಂದಿನ ವಾರ ಸೋಮವಾರನ ಮಂಗಳವಾರನ ಬಂದು ಪೂಜೆ ಮಾಡಿಕೊಡ್ತೀನಿ. ಅದೊಂದು ಅಂಬಾಪುರದಲ್ಲಿ ರಸ್ತೆ ಕಾಮಗಾರಿಗೆ 35 ಲಕ್ಷ ರೂಪಾಯಿಗೆ ಮಾಡ್ತೀವಿ. ಗೊತ್ತಾಯ್ತು, ಮಲ್ಲಘಟ್ಟದವರೆಲ್ಲ ನೋಡ್ತಾ ಇದ್ದಾರೆ. ಉಪ್ಪರಕನಹಳ್ಳಿ ಗೇಟಿಂದ ಮಲ್ಲಘಟ್ಟಕ್ಕೆ 2.5 ಕೋಟಿ ರೂಪಾಯಿಯನ್ನ ಹಾಕಿದ್ವಿ. ಅದ್ರದ್ದು ಟೆಂಡರ್ ಹಾಕ್ಬೇಕು, ಯಾಕಂದ್ರೆ PWD ಅಲ್ಲಿ ಹಾಕಿರೋದ್ರಿಂದ ಅದನ್ನು ಕೂಡ ರಸ್ತೆ ಕಾಮಗಾರಿ ಟೆಂಡರ್ ಆಗಿದ ತಕ್ಷಣ ಪೂಜೆ ಮಾಡ್ತೀವಿ. MP election ಮುಂಚೆ ನಿಮ್ಮ ಉಪ್ಪರ್ಕನಹಳ್ಳಿ, ಹಬ್ಬತ್ಮಾರ್ನಹಳ್ಳಿ, ಗಂಟ್ಕೋಟ್ನಹಳ್ಳಿ, ಹಂಪಾಪುರ ಎಲ್ಲರಿಗೂ 5 5 10 ಒಟ್ಟು ಎಷ್ಟು 40 ಲಕ್ಷ ರೂಪಾಯಿಯನ್ನ ಜನರಲ್ ಗ್ರಾಂಟ್ ಅಲ್ಲಿ ಹಾಕೊಟ್ಟಿದ್ವಿ. ಅದನ್ನು ನೀವು ಯಾರ್ಯಾರು ಅದನ್ನ ಗುತ್ತಿಗೆ ತಗೊಂಡಿದ್ರೆ ಬೇಗ ಶೀಘ್ರದಲ್ಲೇ ಕಾಮಗಾರಿ ಮಾಡಿ ಬಿಲ್ ತಗೊಳ್ಳಿ ಅನ್ನೋದು ನನ್ನ ಭಾವನೆ. ಹೀಗೆ ಹಲವಾರು ಮೊದಲು ನಮ್ಮ ಉಪ್ಪರ್ಕನಹಳ್ಳಿಯಲ್ಲೇ 4 ಲಕ್ಷ ರೂಪಾಯಿ ಹಾಕೊಟ್ಟಿದೆ. ಆ ರಸ್ತೆ DC ಅವ್ರು ಮಾಡಿದಾರೆ ಅಲ್ವಾ? ಮಾಡಿದ್ರೆ. ಇಲ್ಲೊಂದು ಗುದ್ಲಿ ಪೂಜೆ ಮಾಡ್ಕೊಟ್ರಲ್ಲ, ಯಾವುದು? ಜೈ ಜೈ ಜಲ್ ಜೀವನ್ ಕೂಡ ಆಗಿದೆ. ಆಯ್ತು, ಎಲ್ಲ ಒಂದೇ ಸರಿ ಜುಂಬುಂಬ ಮಾಡಕ್ಕಾಗಲ್ಲ. ಆಯ್ತು, ಸಮಾಧಾನ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಈ ಶುಗರ್ ಫ್ಯಾಕ್ಟ್ರಿದು ಒಂದು ರಿಸರ್ಚ್ ಮಾಡಿದ್ವಿ, 205 ಬ್ಯಾಚ್ ಬಂದು ಕಡಿತಾ ಇದೆ. ಮೊನ್ನೆ ಆಲ್ಕೆರೆ ಅವರೊಬ್ರು ಫೋನ್ ಮಾಡಿದ್ರು, ನೀರ್ ಬರ್ತಾ ಇಲ್ಲ ಅಂತ. ನಾನು ಇಂಜಿನಿಯರ್ ಕರೆದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರೆದೆ, ಏನು ಟೈಲೆಂಡ್ ನೀರು ಹೋಗಿಲ್ಲ ಸರ್. ನಾನು 4 ದಿನ ನೀರು ಕೊಟ್ಟಿದ್ದೀವಿ ಸರ್. ಮೊದಲೆಲ್ಲ ರೈತರು ರಾತ್ರಿ ಹೊತ್ತು, ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ಮಾವ ಅವರೆಲ್ಲ ಊರುಗಳಲ್ಲಿ ಏನ್ ಮಾಡೋರು, ರಾತ್ರಿ ಎದ್ದೋಗಿ ಬದ ಕಟ್ಟಿ ನೀರ್ ಬಿಟ್ಕೊಳ್ಳೋರು. 4.5 ದಿನ ನೀರ್ ಬಿಟ್ಟಿದೀವಿ. ಈಗ ರೈತರು ಏನಾಗ್ತದೆ, ರಾತ್ರಿ ಹೊತ್ತು ಬರ್ತಾ ಇಲ್ಲ, ಬಂದು ನೀರ್ ಬಿಟ್ಕೋತಾ ಇಲ್ಲ. 4-5 ದಿನ ಹರಿದ್ರು ಕೂಡ ನಮಗೆ ನೀರ್ ಬಂದಿಲ್ಲ ಬಂದಿಲ್ಲ ಅಂತಾರೆ ಅಂತ ರೈತರು ಕೂಡ ಸರ್ಕಾರಗಳ ಜೊತೆ, ಇಂಜಿನಿಯರ್ಗಳ ಜೊತೆ ಕೈ ಜೋಡಿಸ್ಬೇಕು. ಆಗ ಮಾತ್ರ ಪ್ರತಿ ಊರಿಗೂ ನೀರು ಹೋಗಕ್ಕೆ ಸಾಧ್ಯ. ಇನ್ನು ಕಬ್ಬು ಕಡಿಯೋದ್ರಲ್ಲಿ 205 ಟೀಮ್ ಕಡಿತಾ ಇದ್ದಾರೆ. ನಮ್ಮಲ್ಲಿ 5 ಖಾಸಗಿ ಶುಗರ್ ಫ್ಯಾಕ್ಟರಿಗಳಿದೆ. ಅವರು ಈ ನಮ್ಮ ಗಣಗ ಕೊಪ್ಪ ಶುಗರ್ ಫ್ಯಾಕ್ಟರಿ ಸೇರ್ಕೊಂಡಿದೆ. ಈ ಮೊನ್ನೆ ನಮ್ಮೂರವ್ರು ಹೇಳ್ತಿದ್ರು, ಒಂದ್ ತಿಂಗಳಿಂದ ಅವ್ರನ್ನ ಕರೀತಾ ಇದೀವಿ, ಅವ್ರು ಬಂದು ಕಡಿತಾ ಇಲ್ಲ, ನೀವು ಮಂಡ್ಯ ಶುಗರ್ ಫ್ಯಾಕ್ಟರಿಗೆ ನಮ್ಮ ವ್ಯಾಪ್ತಿನ ಗಣಗ ನಾನು ಹೇಳ್ತಿರೋದು ಸೇರಿಸ್ಕೊಳ್ಳಿ ಅಂತ. ಎಲ್ಲಾ ಕಡೆ ಆಳುಗಳದ್ದು ಪ್ರಾಬ್ಲಮ್ ಆಗಿದೆ. 3,500 ಟನ್ ಒಂದು ದಿನಕ್ಕೆ ಕ್ರಷಿಂಗ್ ಮಾಡ್ತೀವಿ. ಈಗ ಆಲ್ರೆಡಿ 70,000 ಟನ್ ಅನ್ನ ಕ್ರಷಿಂಗ್ ಮಾಡಿದೀವಿ. ಈಗ ಏನಾಗಿದೆ, ಹೋದ್ ಸರಿ ಬೇಸಿಗೆ ಇದ್ದಿದ್ದು ಒಂದ್ ತಿಂಗಳು ಶುಗರ್ ಫ್ಯಾಕ್ಟರಿ ಲೇಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರ ಸಮಸ್ಯೆಗಳು ಕೂಡ ಅರ್ಥ ಆಗ್ತದೆ. ಮೊದಲು ಲೋಕಲ್ ಅಲ್ಲಿ ಆಳ್ ಸಿಗ್ತಿದ್ರು, ಅವರು ಕೂಡ ನಮ್ ಜೊತೆ ಶುಗರ್ ಫ್ಯಾಕ್ಟರಿ ಅವ್ರ ಜೊತೆ ನಿಂತ್ಕೊಂಡು ಕಡಿಯೋರು. ಈಗ ಹೈಫೈ ಜೀವನ ಸ್ಟಾರ್ಟ್ ಆಗೋಗಿದೆ. ಇಲ್ಲಿ ಲೋಕಲ್ ಅಲ್ಲಿ ಆಳುಗಳು ಸಿಗ್ತಾ ಇಲ್ಲ. ಸರ್ಕಾರದ ಜೊತೆಗೆ ರೈತರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದಾಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. 205 ಟೀಮ್ ಕಡಿತಾ ಇದ್ರು ಕೂಡ ಆಳುಗಳ ಕೊರತೆ ಬರ್ತಾ ಇದೆ. ಆ ಕಡೆ ಬಳ್ಳಾರಿ, ಯಾದಗಿರಿಯಿಂದ ಬರ್ತಾ ಇಲ್ಲ. ಬಂದಿರೋರ್ನೆಲ್ಲ ನನ್ನ ಹತ್ರ ಲೀಸ್ಟು ದಿನ ನೀವುಗಳು ಫೋನ್ ಮಾಡಿದಾಗ ನಾವು ತಿರ್ಗಿ ಅವರು ಫೋನ್ ಮಾಡೋದು, ಬೈಯೋದು, ಅವ್ರು ಲೀಸ್ಟ್ ಕಳ್ಸೋದು, ಇಷ್ಟು ಆಳುಗಳು ಕಡಿತಾ ಇದಾರೆ ಅಂತ. ಇದನ್ನೇ 2 ದಿನದಲ್ಲಿ ಹಂಗಂತ ನಾವೇನು ನಮ್ಮ ಜವಾಬ್ದಾರಿನ ನುಂಚ್ಕೊಳ್ಳಲ್ಲ. ನಿಮ್ಗೂ ಅರ್ಥ ಆಗಿರ್ಬೋದು. ಲೋಕಲ್ ಅವರು ಕೂಡ ನೀವು ಕೂಡ ಸಹಕಾರ ಕೊಟ್ರೆ ಎಲ್ಲಾರ ಕಬ್ಬನ್ನು ಕಡಿದು ಶುಗರ್ ಫ್ಯಾಕ್ಟ್ರಿ ನಾವು ಬರಕ್ ಮುಂಚೆ 3 ವರ್ಷ ನಿಂತಿತ್ತು, 50 ಕೋಟಿ ಕೊಟ್ವಿ. ಹೋದ್ ಸರಿ 2,50,000 ಟನ್ ಅನ್ನ ಹರಿದಿದ್ದೀವಿ.
ಈ ಬಾರಿ ಬೇಸಿಗೆ ಇದ್ದಿದ್ರಿಂದ ಹರಿಯಕ್ಕಾಗಿರ್ಲಿಲ್ಲ. 2 ಲಕ್ಷ ಟನ್ನನ್ನು ಹರಿಬೇಕು ಅಂತ ಗುರಿ ಇಟ್ಕೊಂಡಿದ್ವಿ. ಈಗ KR ಪೇಟೆಯವರು ಕೂಡ ಅಲ್ಲಿ ಆಳುಗಳು ಕೊಡ್ತಾ ಇಲ್ಲ ಖಾಸಗಿಯವರು, ನೀವೇ ಶುಗರ್ ಫ್ಯಾಕ್ಟರಿ ತಗೊಳ್ಳಿ ಅಂತ ನಮ್ಮ ವ್ಯಾಪ್ತಿಯಲ್ಲಿರೋದೇ ಕಡಿಯೋಕ್ಕೆ ಸಮಯ ಆಗ್ತಾ ಇದೆ ಅಂತ.